ಜೋರು ಜೋರಾಗಿ. ಜೋರಿಲ್ಲ. ಸಮಾನ ವೇತನ, ಸಮಾನ ವೇತನ. Justice, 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 justice. ಸಮಾನ ವೇತನ, ಸಮಾನ ವೇತನ. Justice, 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 justice.
ಇದು ಎರಡನೇ ದಿನ ಅಹೋರಾತ್ರಿ ಅಹೋರಾತ್ರಿ ಮಾಡ್ತಾ ಇರೋದ್ರಿಂದ ಯಾರು ಇನ್ನು ಮಿನಿಸ್ಟರ್ ಯಾರು ಬಂದಿಲ್ಲ. ಬರಬೇಕು ಅಂತ ನಾವು ಕಳಕಳಿಯಿಂದ ಮನವಿ ಮಾಡ್ಕೊಂತ ಇದೀವಿ. ನಾವು 15-20 ವರ್ಷದಿಂದ ಮಾಡ್ತಾ ಇರೋದು ಕೆಲಸ. ಕೋವಿಡ್-19 ಅಲ್ಲಿನೂ ನಾವು ಮಾಡಿ ನಮ್ ಕೆಲಸ ಏನ್, ನಾವು ಯಾವ ತರ ವರ್ಕ್ ಮಾಡ್ತೀವಿ ಅಂತ ಎಲ್ಲ ತೋರ್ಸಾಗಿದೆ. ಇವಾಗ ನಮ್ಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ನಾವು ಕೇಳ್ತಾ ಇರೋದು. ನಾವು 20 ವರ್ಷ ಆದವ್ರಿಗೆ ಪರ್ಮನೆಂಟ್ ಮಾಡ್ಲಿ ಅಂತ ನಾವು ಕೇಳ್ಕೊಂತ ಇದೀವಿ. ಅದನ್ನು ಆಗಿಲ್ಲ ಅಂದ್ರೆ ಮಾನ್ಯತೆ ದೃಷ್ಟಿಯಿಂದ ನಮಗೆ ಸ್ಯಾಲ್ರಿ ಹೈಕ್ ಮಾಡ್ರಿ ಅಂತ ನಾವು ಕೇಳ್ಕೊಂತ ಇದೀವಿ. ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡ್ಲಿ ಅಂತ ಕಳಕಳಿಯಿಂದ ಮನವಿ ಮಾಡ್ತಾ ಇದೀವಿ. ಸಣ್ಣ ಸಣ್ಣ ಮಕ್ಕಳು ಬಂದಿದ್ದಾರೆ ಇಲ್ಲಿ. ಇಲ್ಲಿ ಅಹೋರಾತ್ರಿ ಮಾಡೋದ್ರಿಂದ ಬಹಳ ಜನಕ್ಕೆ ಬಹಳ ಪ್ರಾಬ್ಲಮ್ಗಳಾಗಿದ್ದಾವೆ. ಅದರಲ್ಲಿನೂ ನಾವು ಇಲ್ಲಿ ಕುಂತು ಎಲ್ಲ ಧರಣಿ ಮಾಡ್ತಾ ಇದೀವಿ. ಇದು ಸ್ವಲ್ಪ ನಮ್ಗೆ ಬಹಳ ಒಳ್ಳೇದಾಗತ್ತೆ. ನೀವು ಸ್ವಲ್ಪ ಪತ್ರಿಕೆ ಮಾಧ್ಯಮವರಾಗ್ಲಿ, ನಮ್ಮ ನೀವು ಚಾನೆಲ್ನವರಾಗ್ಲಿ, ಇದು ಮಾತ್ರ ನಮ್ಮ ಸಚಿವರಿಗೆ, ನಮ್ಗೆ ಸರ್ಕಾರಕ್ಕೆ ಮುಟ್ಟಿಸಿದರೆ ಮುಟ್ಟಿಸ್ಬೇಕಂತಾನೆ ನಾವು ಕಳಕಳಿಯಿಂದ ಕೇಳ್ಕೊತೀವಿ.
ಸುಮಾರು 8,000 ಜನ ಕುಟುಂಬಗಳಿಗೆ ಇದು ವಂಚನೆ ಆಗಿದೆ. ನಾವು ಕೋವಿಡ್ ಟೈಮಲ್ಲಿ ನಮಗೆ ಏನ್ ಹೇಳಿದ್ರು, ನೀವೆಲ್ಲ ಕೋವಿಡ್ ವಾರಿಯರ್ಸ್ ಅಂತ ಹೂವಿಂದು ಸುರಿಮಳೆ ಹಾಕಿದ್ರು. ನಮಗೆ ಅದೇನು ಬೇಡ. ನಮಗೆ ಏನ್ ಬೇಕು? ಸಮಾನ ಕೆಲಸಕ್ಕೆ ಸಮಾನ ವೇತನ ಬೇಕು, ಅಷ್ಟೇ ಕೊಡಿ. ಪ್ರೆಸೆಂಟ್ ಇವಾಗ ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ಸಮಾನ ವೇತನಕ್ಕೆ ಸಮಾನ ಕೆಲಸ ಅಂತ ಅನ್ಕೊಂಡ್ಬಿಟ್ಟು 33,350 ರೂಪಾಯಿ ಸಂಬಳ ಫಿಕ್ಸ್ ಮಾಡಿದ್ದಾರೆ. ಅದೇ ತರ ಇವಾಗ ಏನ್ NHM ಅಡಿಯಲ್ಲಿ 8,000 ಜನ ನಾವು ನರ್ಸಸ್ ವರ್ಕ್ ಮಾಡ್ತಿದೀವಿ, ನಮಿಗೂ ಅದೇ ಪೇಮೆಂಟ್ ಕೊಡಿ ಅಂತ ನಾವು ಇಷ್ಟು ದಿವಸದಿಂದ ಪ್ರೆಗ್ನೆಂಟ್ ಇರೋರು, ಚಿಕ್ಕ ಮಕ್ಳಿರೋರು ಕುತ್ಕೊಂಡು ಇಲ್ಲಿ ಅಹೋರಾತ್ರಿ ಧರಣಿ ಕೂತಿದೀವಿ ಸರ್.
ಎಷ್ಟು ವರ್ಷ ಸರ್ವಿಸ್ ಮಾಡಿದ್ರೆ ಮೇಡಮ್?
ಸರ್, ನಮ್ದು ಇವಾಗ ಪ್ರೆಸೆಂಟ್ 16 ವರ್ಷ ಸರ್ವಿಸ್ ಆಗಿದೆ ಸರ್.
16 ವರ್ಷ ಸರ್ವಿಸ್ ಆಗಿದೆ. ಸುಮಾರು 20 ವರ್ಷ ಸರ್ವಿಸ್ ಆದವರು ಇದ್ದಾರೆ. ಅದರಲ್ಲಿ ಆಲ್ರೆಡಿ ಡೇಟ್ ಬಾರ್ ಆದವರೇ ಇದ್ದಾರೆ. ಸುಮಾರು ಜನ ಸರ್ವಿಸ್ ಕಳ್ಕೊಂಡೋದವರು ಇದ್ದಾರೆ.
20 ವರ್ಷ
ಈ ಕಡೆ ಎಜುಕೇಶನ್ ಮಾಡಕ್ಕೂ ಆಗಲ್ಲ, ಈ ಕಡೆ ಮುಂದೆ ಅಪ್ಲಿಕೇಶನ್ ಹಾಕ್ಲಿಕ್ಕೂ ಆಗೋದಿಲ್ಲ. ಆ ತರ ವಯೋಮಿತಿನ ಮುಗಿಸ್ಕೊಂಡು ಇವಾಗ ಇಲ್ಲಿ ಕೂತಿದೀವಿ ಸರ್.
ನಾವ್ ಯಾವ ತರ ಜೀವನ ಮಾಡ್ಬೇಕು, ಮಕ್ಳನ್ನ ಹೇಗ್ ಓದಿಸ್ಬೇಕು ಅನ್ನೋದು ನಮ್ಗೆ ಯೋಚನೆ ಆಗಿದೆ ಸರ್. ಆ ದೃಷ್ಟಿಯಿಂದ ಆ ಸಮಸ್ಯೆಗಳನ್ನ ನಾವು ಸರ್ಕಾರದ ಮಟ್ಟಕ್ಕೆ ನೀವು ತಲುಸ್ಬೇಕು, ನಿಮ್ ಮುಖಾಂತರ ನಾವು ತಲುಸ್ತೀರಾ ಅಂತ ನಿಮ್ ಮೇಲೆ ಭರವಸೆ ಇಟ್ಟಿದೀವಿ ಸರ್. ಆದ್ರಿಂದ
ನಿಮ್ಗೆಲ್ಲ ಸನ್ಮಾನ ಮಾಡಿರಲ್ಲ ಕೊರೋನಾ ಸಂದರ್ಭದಲ್ಲಿ, ಅದು ತೃಪ್ತಿ ಸಾಕಲ್ವಾ ನಿಮ್ಗೆ?
ಸರ್, ಸನ್ಮಾನ ತಗೊಂಡ್ ಏನ್ ಮಾಡ್ತೀರಾ?
ಬೇಡ ಸರ್, ಆ ಸನ್ಮಾನ ಏನು ಬೇಡ ಸರ್.
ಹೊಟ್ಟೆ ಹೊಟ್ಟೆ ತುಂಬಬೇಕು ಸರ್ ನಮ್ದು. ಸನ್ಮಾನ ಬೇಕಾಗಿಲ್ಲ, ಹೊಟ್ಟೆ ತುಂಬಲಿ ಸಾಕು. ಮಕ್ಕಳ ಭವಿಷ್ಯ ಇದೆ ಮುಂದೆ, ಹೊಟ್ಟೆ ನೋಡ್ಕೋಬೇಕು ಸರ್. ಸನ್ಮಾನ ಬೇಡ ನಮ್ಗೆ, ಮಲ್ಲಿಗೆ ದುಡ್ಡು ಬೇಡ ನಮಗೆ, ಹೊಟ್ಟೆ ಇಟ್ಟು ಸಾಕು ನಮಗೆ. ಅಷ್ಟು ಕೇಳ್ಕೊಂತಿದೀವಿ ಸರ್. ನಿಮ್ಮಿಂದ ಏನಾದ್ರು ನಮ್ಗೆ ಉಪಯೋಗ ಆಗ್ಲೇಬೇಕಂತ ಹೇಳ್ತಿದ್ದೀವಿ.
ಕಡೆದಾಗಿ ಎಷ್ಟು ಜನ ರಾಜ್ಯದಲ್ಲಿ ಎಷ್ಟು ಜನ ಈ ಒಂದು ಪ್ರತಿಭಟನೆ ಭಾಗವಹಿಸಿದರೆ? ಕಡೆದಾಗಿ ಆರೋಗ್ಯ ಸಚಿವರಿಗೆ ಏನ್ ಹೇಳ್ತೀರಾ? ನೀವು ಮಂಡನೆ ಆಗ್ತಾ ಇದೆ ಆ ಬಜೆಟ್, ಇದ್ರಲ್ಲಿ ಸೇರಿಸಿ ಅಂತ ಏನು ಒತ್ತಾಯ ಮಾಡಿ.
ಹೌದು ಸರ್. ಸರ್, ಈಗ ಸುಮಾರು ಇಲ್ಲಿ 8,000 ಜನ ನಾವು ಸೇರ್ಕೊಂಡಿದೀವಿ ಸರ್. NHM ನೌಕರರು 8,000 ಜನ ನಾವು ಗುತ್ತಿಗೆ ಆಧಾರದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದೀವಿ. ಕಡೆಯ ಪಕ್ಷ ನಮ್ಗೆ ಕಾಯಮಾತಿ ನಾವು ಕೇಳ್ತಾ ಇದೀವಿ, ಆದ್ರೆ ಹಂತ ಹಂತವಾಗಿ ಕಾಯಂ ಮಾಡ್ರಿ ಅಂತ ಕೇಳ್ತಿದೀವಿ. ಅಂದ್ರೆ 15ರಿಂದ 20 ವರ್ಷ ಸರ್ವಿಸ್ ಮಾಡಿದವ್ರಿಗೆ ಒಂದು ಜ್ಯೇಷ್ಠತೆ ಆಧಾರದ ಮೇಲೆ ನಮ್ಗೆ ಕಾಯಮಾತಿನ ಮಾಡ್ಕೊಡ್ರಿ. ವಿಶೇಷ ನೇರ ನೇಮಕಾತಿಯಲ್ಲಿ ಕೃಪಾಂಕ ವರ್ಷಕ್ಕೆ 3ರಷ್ಟು ಅಂತ ಕೊಟ್ಟರು ನಮ್ಗೆ ಹೆಲ್ಪ್ ಆಗ್ತದೆ. ಮತ್ತೆ ಅಲ್ಲಿಯವರೆಗೂ ಸಮಾನ ವೇತನವನ್ನು ಕೊಡ್ರಿ ಅಂತ ನಾವು ಕೇಳ್ಕೊಂತಿದೀವಿ ಸರ್. ಸರ್ಕಾರಕ್ಕೆ ರಾಜ್ಯಾಧ್ಯಕ್ಷರಾದ PN Radha ಅಂತ ಇದ್ದಾರೆ ಸರ್, ಅವರ ನೇತೃತ್ವದಲ್ಲಿ ನಾವೆಲ್ಲ ಮುಷ್ಕರದಲ್ಲಿ ಭಾಗವಹಿಸಿದ್ದೇವೆ ಹಾಗೂ ನಮ್ಮ ಸಮಸ್ಯೆಗಳನ್ನ ಸರ್ಕಾರ ಮಟ್ಟಕ್ಕೆ ತಿಳಿಸ್ತಾ ಇದ್ದೇವೆ.
ಈ ಒಂದು
ಸರ್ಕಾರ ಸ್ಪಂದಿಸ್ಬೇಕು ಇದಕ್ಕೋಸ್ಕರ ಸರ್.
ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಿ ಅಂತ ಕೇಳ್ತಾ ಇದೀವಿ ಸರ್. ನಮ್ಮ ಮೊದಲನೇ ಡಿಮ್ಯಾಂಡು ಇದೆ, ಕೊನೆ ಡಿಮ್ಯಾಂಡು ಇದೆ. ದಯವಿಟ್ಟು ಇದೊಂದನ್ನ ಮಾಡ್ಕೊಡಿ ಸರ್ ಅಂತ ನಾವು ಕೇಳ್ತಾ ಇದೀವಿ. ಈಗಿನ ಮಾನ್ಯ ಮುಖ್ಯಮಂತ್ರಿಗಳು ಬಡವರ ಪರ ಇದ್ದಾರೆ, ನಮ್ಮ ಹೆಣ್ಣು ಮಕ್ಕಳ ಪರ ಇದ್ದಾರೆ, ಎಲ್ಲಾ ಭಾಗ್ಯಗಳನ್ನ ಕೊಟ್ಟಿದ್ದಾರೆ. ನಮಿಗೂ ಒಂದು ವೇತನದ ಭಾಗ್ಯ ಕೊಡಿ ಅಂತ ಕೇಳ್ತಾ ಇದೀವಿ ಸರ್.
ಹೇಳಿದ್ದು ಮಾತುಗಳು ನಮ್ಗೆ ಇವು ಇನ್ನ ಇವಾಗೂ ನೆನಪಿದೆ. ಆ ತರ ನೀವು ಇವಾಗೂ ಈ ಸರ್ಕಾರ ನೀವು ಬಂದಾದ್ಮೇಲೆ ಈ ಕೆಲಸ ಮಾಡ್ಕೊಡ್ತೀರಂತ ನಂಬಿಕೆಯಲ್ಲಿ ನಾವು ಇಲ್ಲಿ ಕೂತಿದೀವಿ. ಮಾಡ್ಕೊಡ್ರಿ, ಇಷ್ಟೇ ನಾವು ಕೇಳ್ಕೊಳೋದು ಸರ್.